ಎಲ್ರ ಜೊತೆನೂ ಇರ್ಬೇಕಲ್ವಾ? ಮನೆ ಮಹಾಲಕ್ಷ್ಮಿ ಕೊಡಿಸ್ತಾ ಇರ್ಬೇಕು.
ಓ.
ವೆಕೇಶನ್ ಮೋಡ್ ಇದೆ.
ಇಂಡಿಯಾಗೆ ಹೋಗಕ್ಕೆ.
ಇಂಡಿಯಾಗೆ ಹೋಗಕ್ಕೆ. ಇಂಡಿಯಾಗೆ ಹೋಗ್ಬೇಕಾರೆ ಹಾಕೊಳ್ಳೋಣವಾ?
ನಿಂದೆ ಬಾ, ಸಿಟ್ ಮಾಡ್ಕೋಬೇಡ ಅಲ್ಲಿ ಹೋಗಿ.
ಬಾ, ಸಿಟ್ ಮಾಡ್ಕೋಬೇಡ ಬಾ, ನಿಂದೇನೆ ಎಲ್ಲಾನು.
Hey guys, welcome to our very new vlog. ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಿದ್ದೀವಿ ಜಿಮ್ಮಿಂದ. ಸೊ ಫಸ್ಟ್ ಜಿಮ್ ಕೆಲಸ ಆಗ್ಬಿಟ್ರೆ ಅರ್ಧ ಕೆಲಸ ಆದಂಗೆ ಆ ದಿನದಲ್ಲಿ. ಆದಷ್ಟು ಸಮರ್ಥ ಎದ್ದೇಳಕ್ಕೆ ಮುಂಚೆನೇ ನಾನು ಜಿಮ್ ಕೆಲಸ ಮುಗಿಸ್ಕೊಂಬಂದ್ಬಿಡ್ತೀನಿ. ಅವ್ನು ಎದ್ದರೆ ಎಲ್ಲೂ ಹೊರಗಡೆ ಹೋಗೋಕ್ಕೆ ಬಿಡಲ್ಲ, ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೇನೆ. ಸೊ ಆದಷ್ಟು ಫಸ್ಟಿಂದ ಮಾರ್ನಿಂಗ್ ಅದು ಮುಗಿಸಿದ್ರೆ ನನಗಂತೂ ಭಾಳ ಸ್ಯಾಟಿಸ್ಫೈಡ್ ಅನಿಸುತ್ತೆ. ಸೊ ಫಸ್ಟ್ ಅದಕ್ಕೆ ಮುಗಿಸ್ಕೊಂಬಂದು. ಯಾರಾದರೂ ಫೋನ್ ತೊಗೊಂಡು ವೀಡಿಯೋ ರೆಕಾರ್ಡ್ ಮಾಡ್ತಿರೋದಾ? ಹಾಂ, ಮೆತ್ತೆಗೆ ವಾಪಸ್ ಕೊಡು. ಹ್ಞೂ, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ವಿಡಿಯೋ ಮಾಡಬೇಡ, ಸುಮ್ಮನೆ ಸಾಕು. ಮಳೆ ಬರ್ತಿರೋದು ಮಾಡ್ತೀಯಾ? ಹ್ಞೂ, ಮಾಡಿ, ಓಕೆ ಮಾಡಿ. ಸಮರ್ಥ ನಿಂತ್ಕೋ. ಏನು ಮಾಡ್ತಿ? ಏಯ್, ಯಾವನ ಅವನು? ಇಟ್ಕೊಳ್ರ ಇಟ್ಕೊಳ್ರ ಇಟ್ಕೊಳ್ರ, ಓಡೋಗ್ತಿದ್ದಾನೆ. ಯಾರದು? ಹ್ಞೂ, ಲಿಫ್ಟ್ ಬಟನ್ ಪ್ರೆಸ್ ಮಾಡೋಗು. ಲಿಫ್ಟ್ ಬಟನ್ ಯಾವುದು? ಲಿಫ್ಟ್ ಬಟನ್ ಎಲ್ಲಿ? ಹ್ಞೂ, ಪ್ರೆಸ್ ಮಾಡೋಗು ನೀನು. ಹಂಗೆ ಯಾವ ಸೈಡ್ ಬರುತ್ತೆ ಲಿಫ್ಟು? ಹಾಂ, ಬಂತು.
ಯಾವ ಕಡೆ ಬರುತ್ತೆ?
ಯಾವ ಸೈಡ್ ಬಂತು ಲಿಫ್ಟು?
ಒಂದು ನೋಡು. ನಡಿ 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 ನಡಿ.
ಎಲ್ಲಿ ಹತ್ತದು? ಹತ್ತು.
ಹತ್ತು.
ಇಲ್ಲಿ ಹತ್ ಬಾ.
ಹತ್ತು.
ಬಿಚ್ಚು.
ಇದೇ ಕೆಲಸ ಕಂಡ್ರ ಬಿಡೋದನ್ನ. ಹ್ಞೂ.
ತಗೋ ವಾಪಸ್, ನಡಿ.
ನಡಿ ಹೊರಗಡೆ. ಎಲ್ಲಿ?
ಹಾಕಿಸ್ಕೋಬೇಕು ಶೂ, ಹೊರಡೋಣ, ಲೇಟ್ ಆಗ್ತಿದೆ.
ಬಿಡು ಕಾಲು. ಹ್ಞೂ.
ಇವನಿಗೊಂದು ಸ್ಲಿಪ್ಪರ್ ತಗೊಂಬಿಡೋಣ, ಈ ಶೂ ತರಲೆ ತಪ್ಪತ್ತೆ.
ಹ್ಞೂ.
ಹತ್ತು.
ಹತ್ತು ಬೇಗ.
ಹತ್ತು.
ಲೇಟ್ ಆಗ್ತಿದೆ, ಬೇಗ ಹತ್ತು. ಹಿಂಗೆ ಹತ್ತದು? ಅಲ್ಲಿ ಕಾಲು ಹಿಡ್ದು ಹತ್ತು. ಹಾಂ ಹಾಂ ಹಾಂ, ಕೂತ್ಕೋ ಕೂತ್ಕೋ.
ಕೂತ್ಕೋ ಬೇಗ, ಲೇಟ್ ಆಗತ್ತೆ.
ಇದಾಕು.
ಇದು ಚೆನ್ನಾಗಿ.
ಈ ಕಲರ್ ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆಯಾ? ಜುಟ್ಟಡ್ಡ ಚೆನ್ನಾಗಿದೆ ಅಲ್ಲ? ಬಿಸಿಲಿಗೆ ಅಟ್ಲೀಸ್ಟು.
ಇದು ಚೆನ್ನಾಗಿದೆ. ಇದಿರ್ಲ ಒಂದು?
ಹ್ಞೂ, ಇರ್ಲಿ, ಇಟ್ಕೋ.
ಇದು ಚೆನ್ನಾಗಿದೆ. ಎಲ್ಲಿ ತಡಿ.
ಹ್ಞೂ, ಚೆನ್ನಾಗಿ ಒಂದು ಎರಡು ಇಟ್ಕೋ. ಒಂದು ಕಾರಲ್ಲೇ ಇಟ್ಟಿರೋಕ್ಕಾತೊಂದಲ್ವಾ?
ನೋಡು.
ಚೆನ್ನಾಗಿದೆ.
ಚೆನ್ನಾಗಿದೆ ಇದು.
ಎಲ್ಲಿ?
<laughs> ಏ, ಇದು ಗ್ಲಾಸ್.
ಎಲ್ಲೋ? ಅಯ್ಯೋ, ಚೆನ್ನಾಗಿಲ್ಲ. ಹೆಂಗ? ಬೇಡ ಕಣ.
ಓ
ಏನೋ ಸಮರ್ಥ, ಇಷ್ಟೊಂದು ಶಾಪಿಂಗ್ ನೀನು? ಅಮ್ಮನ್ ಥರನೇ ಇಷ್ಟೊಂದು ತಗೊಂಡ್ಬಿಟ್ಟಿಯಲ್ಲೋ. ಇಷ್ಟೊಂದು ಯಾಕೋ ತಗೊಂಡೆ? ಅಬ್ಬಾ ಅಬ್ಬಾ ಅಬ್ಬಾ, ಮನೆಗೆ ಹೋಗಿ ಎಲ್ಲ ತೋರಿಸ್ತಿ ಏನೇನು ತಗೊಂಡೆ ಅಂತ. ಅಬ್ಬಾ ಅಬ್ಬಾ ಅಬ್ಬಾ, ನಿನ್ನ ಹೆಸರಲ್ಲಿ ನಿಮ್ಮಮ್ಮನ ಎರಡು ಮೆತ್ತಗೆ ಎತ್ತಾಕೊಂಡ್ರು. ಬರೀ ಇದೇ ಆಗೋಯ್ತು ನಿಮ್ಮ ಅಮ್ಮಂದು. ಅವ್ರಿಗೋದಾಗ್ಲೂ ಅವ್ರದ್ದೇ, ಮಗಂಗೋದಾಗ್ಲೂ ಅವ್ರದ್ದೇ, ಗಂಡಂಗೋದಾಗ್ಲೂ ಅವ್ರದ್ದೇ.
ಎಲ್ರ ಜೊತೆನೂ ಇರ್ಬೇಕಲ್ವಾ? ಮನೆ ಮಹಾಲಕ್ಷ್ಮಿ ಕೊಡಿಸ್ತಾ ಇರ್ಬೇಕು.
ಓ, ಇನ್ನೇನು ನನ್ನ ಬರ್ಡೇ ಬಂತು ಅಣ್ಣ. ಸ್ಪ್ರಿಂಗ್ ಸ್ಟಾರ್ಟ್ ಆಗಿರೋದಂತೂ ಎಲ್ಲ ಕಡೆ ಚೆನ್ನಾಗಿ ಬ್ಲೂಮ್ ಆಗಿದೆ. ಫ್ಲವರ್ಸ್ ಆಗಿರ್ಬೋದು, ಎಲೆಗಳಾಗಿರ್ಬೋದು. ಸೊ ಆ ವಿಂಟರ್ ಚಾಯಿಂದ ಹೊರಗಡೆ ಬಂದು ಫುಲ್ಲು ಫ್ರೆಶ್ ವೆದರ್ನ ಎಂಜಾಯ್ ಮಾಡೋ ಟೈಮು. ಸೊ ಯಾವಾಗ ಟೈಮ್ ಸಿಕ್ಕರು ನಾವಂತೂ ಹೊರಗಡೆನೇ ಇರ್ತೀನಪ್ಪ ನಾನಂತೂ. ಯಾಕೆಂದರೆ ಆದಷ್ಟು ನಾನಾಗಲಿ, ಸಮರ್ಥ ಆಗಲಿ, ಮೇಘಾಗಲಿ ಹೊರಗಡೆ ಕಳೆದ್ರೆ ಅವನ್ನ ಮನೆ ಒಳಗಡೆ ಮೇಂಟೈನ್ ಮಾಡೋದು ಕಷ್ಟ. ಹೊರಗಡೆ ಅಟ್ಲೀಸ್ಟ್ ಹೆಂಗೆ ಬೇಕೋ ಆಟ ಆಡ್ತಿರ್ತಾನೆ. ಸೊ ಆದಷ್ಟು ಹೊರಗಡೆ ಇರ್ತೀವಿ ನಾವಂತೂ. ಸಮ್ಮರ್ ಆಗಿರೋದ್ರಿಂದ ವಿಂಟರ್ ಅಂತೂ ಮನೆಯಲ್ಲೇ ಇರಬೇಕು.
ಸೊ ಗೈಸ್, ನೋಡಿದ್ರಲ್ಲ ಎಷ್ಟು ಪರ್ಚೇಸ್ ಮಾಡಿದ್ವಿ ಅಂತ. ನಂದೇನಿಲ್ಲಪ್ಪ, ಎಲ್ಲ ಸಮರ್ಥಂಗೆ. ಈಗಲೇ ಹಿಂಗಾದ್ರೆ ಮುಂದಕ್ಕೆ ಇನ್ ಹೆಂಗ ನೀನು? ಈಗಲೂ ಅಷ್ಟೊಂದು ಶಾಪಿಂಗ್ ಮಾಡ್ತೀಯಾ, ಅಮ್ಮನ್ನೇ ಮೀರಿಸ್ತೀಯ ನೀನು. ಗುಡ್ ಬಾಯ್, ಹಿಂಗೆ ಬರ್ತಿರ್ಲಿ ಕಂದ ನಿನ್ಗೆ. God bless you. But ತಂದಿದ್ದನ್ನೆಲ್ಲ ನೀಟಾಗಿ ಇಲ್ಲಿ ಜೋಡಿಸಿದ್ದೀನಿ. ನಿಮ್ಗೂ ತೋರ್ಸೋಣ ನಾವು ಏನೇನು ತಗೊಂಡ್ವಿ ಅಂತ. ಹ್ಞೂನಪ್ಪ, ಏನಪ್ಪ ನೀನು ತೋರಿಸ್ತೀಯಾ?
ಹಾಂ, ತೋರ್ಸು, ನಿಂದ ಏನೇನು ಬಟ್ಟೆ ಬಂದಿದೆ ಬಾ.
ಇಲ್ಲಿ ಕೂಚೋ, ಇಲ್ಲಿ ಕೂಚೋ, ಇಲ್ಲಿ.
ಅಮ್ಮನ್ ಜೊತೆ ಕೂತ್ಕೊಂಡು.
ಒಂದೊಂದೇ ನಾವೇ ತೋರ್ಸೋಣ ತಡಿ.
ಏನೇನು ತೊಗೊಂಡಿದ್ಯಾ ತೋರಿಸ್ತೀಯ ನಂಗೆ?
ಏನೇನ್ ತಗೊಂಡಿದ್ಯಾ ತೋರ್ಸೋಣ ನಾವು.
ಹಾಂ, ಒಂದೊಂದೇ ಬಟ್ಟೆ
ಜಾಣ ಮರಿ. ಓಕೆ, ಈಗ ಫಸ್ಟ್ ನಾವು ನಿಂದು ಫಸ್ಟ್ ಹಾಫ್ ಶರ್ಟ್ಸ್ ಎಲ್ಲ ತೋರ್ಸೋಣವಾ? ಸೊ ಹಾಫ್ ಶರ್ಟ್ಸ್ ಅಲ್ಲಿ ಇದೊಂದು ತಗೊಂಡ್ವಿ.
ಕಿತ್ತಾಕ್ಬಿಡಕಂದ.
ಹ್ಞೂನಪ್ಪ, ಕಿತ್ತಾಕ್ಬೇಡ ಆ ಕಡೆ. ಸೊ ಈ ಥರ ಒಂಥರ ಸ್ಪೋರ್ಟ್ಸ್, ಯೂಶಲಿ ಸ್ಪೋರ್ಟ್ಸ್ ಶರ್ಟ್ ಥರ ಹಾಕೊಳ್ಳೋದು, ಆ ಥರ ಮೆಟೀರಿಯಲ್ ಇದೆ, ಸ್ಯಾಟಿನ್ ಇದು.
ಸ್ಯಾಟಿನ್.
ಸೊ ಇದು ಬಿಟ್ರೆ ಇದು ಹಾಫ್ ಶರ್ಟ್. ಸೊ ಅದು ಬಿಟ್ರೆ ಇದು ತುಂಬಾ ಕ್ಯೂಟ್ ಆಗಿದೆ ಅಲ್ಲ, ಚೆನ್ನಾಗಿದೆ ನೋಡಿ ಇಲ್ಲಿ.
ಚೆನ್ನಾಗಿದೆ ಅದು ಪಾಕೆಟ್.
ಇದೇನಿದು? ಏನಿದು?
ಕಾರ್.
ಏನಿದು?
ಕಾರ್.
ಕಾರ್ ಏನ?
ತೋರ್ಸೋದು, ಓಪನ್ ಮಾಡಿ ಕಾ.
ಕಾರ್ ತೋರ್ಸು ತೋರ್ಸು. ಇವನ್ನಂತೂ ಈಗ ಹಿಡಿಯೋದು ತುಂಬಾ ಕಷ್ಟ ಆಗೋಗ್ಬಿಟ್ಟಿದ್ಯಪ್ಪ ರಾಮ. ಆ್ಯಂಡ್ ಇದು ಕೂಡ ಒಂದು ಸ್ಯಾಟಿನ್ ಮೆಟೀರಿಯಲ್, ಬಟ್ ನನಗೆ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಅವನಿಗಂತೂ ಸಕ್ಕದಾಗಿ ಕಾಣುತ್ತೆ. ಆ್ಯಂಡ್ ಇದಾದಮೇಲೆ ನಾವು blue and of course blue shirts ಕೂಡ ಚೆನ್ನಾಗಿ ಕಾಣುತ್ತೆ. ಇದೇ ಸೇಮ್ ಇನ್ನೊಂದು ವರ್ಡಿಂಗ್ ಸೇಮ್ ಇರೋದು ಬರುತ್ತೆ.
ಹೇ, ಅಯ್ಯೋ, ಏನೇನು ತರಲೆ ಮಾಡ್ತೀಯ ಕಂದ ಒಂದು ಸೆಕೆಂಡ್ಗೆ.
If I ನೋಡ್ದು, please, if I am not cute, ಅದೇನೋ ಒಂದು ವರ್ಡಿಂಗ್ ಇದಲ್ಲ, ಆ ಸೇಮ್ ಕಲರೇನೆ, ಬಟ್ ಇದು ಕ್ಯಾಚ್ ವೇವ್ ನೋಡಿ ಇಲ್ಲಿ, ಕ್ಯಾಚ್ ವೇವ್ ಓದಿದ್ದು ಏನದು?
ಹಾಂ, ಅಲ್ಲೇನಿದೆ ಓದೋದು?
ಕ್ಯಾಚ್ ವೇವ್
ಎಲ್ಲ ಕಿತ್ಕೊ. ಹೆಂಗೋ ಸದ್ಯ ಅವನು ಆರಾಮಾಗಿರ್ಲಿ ಬಿಡು.
ಅಷ್ಟೇ.
ನೋ, ಅದು ತಿನ್ಬಾರ್ದು, ಕಚ್ಚಬಾರ್ದು, ತೆಗಿ.
ಅದು ಬಿಟ್ರೆ ಇದು ಮೇಡ್ ಆಫ್ ಸನ್ಶೈನ್, ಬೇಡ ಮದು, ಮೇಡ್ ಆಫ್ ಸನ್ಶೈನ್ ಅಂತ ಇದೆ.
ನಂಗೆ ಕೊಟ್ಬಿಡು ಒಂದಾದ್ಮೇಲೆ.
ಇದೊಂದು ಕಲರ್, ಈ ಕಲರ್ ಅವನಿಗೆ ಚೆನ್ನಾಗಿ ಕಾಣಿಸುತ್ತೆ.
ಓ, ನೆಕ್ಸ್ಟು.
ನೆಕ್ಸ್ಟ್ ವಾವ್, ಸರ್ಫ್ ಸಪ್.
ಹ್ಞೂ
ಇದು ಈಗ ಸಮ್ಮರ್ಗೆಲ್ಲ ಕರೆಕ್ಟಾಗಿದೆ, ಎಸ್ಪೆಷಲಿ ಲೈಕ್ ಬೀಚ್ಗೆಲ್ಲ ಹೋಗ್ತೀವಿ ಅಂದರೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು, ಬಟ್ ಬೀಚ್ ಕರೆಕ್ಟಾಗಿ ಆ್ಯಪ್ಟ್ ಆಗಿದೆ ಇದು.
ಹ್ಞೂ ಹ್ಞೂ ಚೆನ್ನಾಗಿದೆ.
ಸರ್ಫ್ ಸಾಪ್ ಅಂತ. ಹೋಪ್ಫುಲಿ ಇದೆಲ್ಲ ಸೈಜ್ ಅವನಿಗೆ ಫಿಟ್ ಆಗ್ಬೋದು ಅಂತ ಅನ್ಸುತ್ತೆ.
ಆಗತ್ತೆ ಆಗತ್ತೆ, ಕರೆಕ್ಟಾಗಿದೆ ಅನ್ಸುತ್ತೆ.
ಇದೊಂದು ಫಾರ್ಮಲ್ ಶರ್ಟ್ ಇತ್ತು, ನೋಡಕ್ ಮಾತ್ರ ಸಕ್ಕದಾಗಿತ್ತು, ಅದಕ್ಕೆ ತಗೊಂಡ್ವಿ. ಇದೊಂದು ಫಾರ್ಮಲ್ ಶರ್ಟು. ಆಮೇಲೆ ಆ್ಯಂಡ್ ಇಷ್ಟು ಚಿಕ್ಕ ಮಕ್ಳಿಗೂ ಫಾರ್ಮಲ್ ಸಕ್ಕದಾಗಿ ಕಾಣುತ್ತೆ.
ಹ್ಞೂ
ಆಮೇಲೆ ಅದು ಬಿಟ್ಬಿಟ್ರೆ ಇದು ಅಷ್ಟೇ, ವೆಕೆ ಮೋಡ್, ವೆಕೇಶನ್ ಮೋಡ್ ಇದೆ, ಇದು ಚೆನ್ನಾಗಿದೆ.
ಇಂಡಿಯಾಗೆ ಓಕೆ.
ಇಂಡಿಯಾಗೆ ಹೋಗಕ್ಕೆ, ಇಂಡಿಯಾಗೆ ಹೋಗ್ಬೇಕಾದ್ರೆ ಹಾಕೊಳ್ಳೋಣವಾ? ನೋಡ ಬೇಡವಾ?
ನಿಂದೇ ಅದು, ನಿಂದೇ ಅದು.
ನಿಂದು ಕಂದ.
ಹ್ಞೂ, ತಗೋಪ್ಪ, ನಿಂದೆ ನಿಂದೇ ಅದು.
ನಿಂದೆ ನಿಂದೆ ನಿಂದೆ, ನಾನೇನು ಹಾಕೊಳ್ಳಲ್ಲ ಬಿಡು. ಅದಕ್ಕೆ ಹಿಂಗ್ ಮಾಡಬಾರ್ದು, ಹಾಳು ಮಾಡಬಾರ್ದು, ಕಚ್ಚಬಾರ್ದು.
ಕಚ್ ಹಾಳು ಮಾಡ್ಕೋಬಾರ್ದು, ಹೊಸ ಡ್ರೆಸ್ ಅಲ್ವಾ? ಹ್ಞೂ
ಸೊ ಈಗ ಸ್ಲೀವ್ಲೆಸ್ ಶರ್ಟ್ಸ್ ನೋಡೋಣ.
ಹ್ಞೂ
So same satin material, green ದೇನೆ ಇದು.
ಚೆನ್ನಾಗಿದೆ.
ಸ್ಲೀವ್ಲೆಸ್. ಇದೇನು ಸಮ್ಮರ್ ಲೆಜೆಂಡ್ ಅಂತೆ. ವಾವ್.
ಆ್ಯಕ್ಚುಲಿ ಬೀಚ್ಗಳಿಗೆ ಇಂಥವು ಚೆನ್ನಾಗಿರುತ್ತಪ್ಪ.
ಹಾ, ಇಂಥವು ಹಾಕೊಂಡು ಹೋಗ್ಬೋದು. ಏನು ಒಂದ್ ಡ್ರೆಸ್ಗೆ ಆಗುತ್ತೆ, ಬೇಕೇ ಬೇಕು ಅದು.
ಹ್ಞೂ ಹ್ಞೂ
ನಾನು ಸ್ಕೂಲ್ಗೆ ಇದಕ್ಕೆಲ್ಲ ಬೇಕೇ ಬೇಕು. ಇದೊಂದು ಕ್ಯೂಟ್ ಆಗಿದೆ ಎಲ್ಲಾನು.
ಏನು ತರಲೆ ಮಾಡ್ತೀಯ ಕಂದ?
ಇದೊಂದು ಸ್ಲೀವ್ಲೆಸ್.
ಅಮ್ಮ ಮಾತಾಡ್ತಿರೋದು ಕೇಳಿಸ್ತಿಲ್ಲ.
ಆಮೇಲೆ ಇದು ಗ್ರೀನೇ ಇದೆ, ಬಟ್ ಇದೊಂದು ಇದನ್ನು ವೆಕೇಶನ್ ಮೋಡ್ದು ಸ್ಲೀವ್ಲೆಸ್ ಶರ್ಟ್. ಆಮೇಲೆ ಇದು ನನ್ನ ಫೇವ್ರೆಟ್ ಆ್ಯಕ್ಚುಲಿ, because ಇದರಲ್ಲಿ ಹುಡಿನೂ ಇದೆ. ಇದು ಚೆನ್ನಾಗಿದೆ.
ಯಾರ್ದದು ಬಟ್ಟೆ?
ಯಾರ್ದಿವೆಲ್ಲ ಸಮರ್ಥಂದು. ವಾವ್ ವಾವ್ ವಾವ್, ಹೌದು. ಆಮೇಲೆ ಇದು ಒಂಥರ ಸ್ಕೈ ಬ್ಲೂ ಕಲರೇ, ಬಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಎಲ್ಲ ಬೀಚ್ ವೆಕೇಶನ್ ಸಮ್ಮರ್ ಅಲ್ಲ, ಅದೇ ಎಲ್ಲ ಇಂಡಿಕೇಟ್ ಮಾಡೋದೆಲ್ಲ ಅದೇನೆ.
ಚೆನ್ನಾಗಿದೆ. ಇಲ್ಲಾಂದ್ರೂ ಮನೇಲೂ ಹಾಕ್ಬೋದು ಸಮ್ಮರ್ಗೆ.
ಅದು ತೋರ್ಸೋಣ, ಈ ಕಡೆಗೆ ಬಾ. ನೋಡಿಲ್, ಎಲ್ಲ ಹಾಳು ಮಾಡ್ದೆ ಕಂದ.
ನೇನ್ ರೆಡಿ ಮಾಡಿದ್ದೆಲ್ಲ ಇದಾಯ್ತು.
ಸುಮಾರು ಬ್ಲೂನೇ ತಂದ್ಬಿಟ್ಟಿದೀವಲ್ಲ, ಬಟ್ ಅವೇ ಚೆನ್ನಾಗಿದ್ದಿದ್ದು. ಶ್ಯಾಂಪ್ ಅಂತ ಇದು.
ಬಟ್ ಬ್ಲೂ ಶೇಡ್ಸ್ ಅಷ್ಟೇ, ಬೇರೆ ಬೇರೆ ಅಲ್ಲ.
ಬೇರೆ ಬೇರೆ.
ಹಾಕತ್ತೆ ತಡಿ.
ಹಾಕ್ತೀನಿ ಹಾಕ್ತೀನಿ. ನೋಡಿ, ಇದೊಂದು ಇದು ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಅದೇ ವೈಟು ಬ್ಲೂನೇ ಜಾಸ್ತಿ ಇವೆ.
ಇದು ಸೂಪರ್ ಆಗಿದೆ.
ನಿಂಗಾಗಲ್ಲ ಆದರೆ.
Of course not. So ಇದೆಲ್ಲ ಸ್ಲೀವ್ಲೆಸ್ ಶರ್ಟ್ಸ್ ಆದರೆ ಈಗ ನಿಂದು ಫುಲ್ ಆರ್ಮ್ ಶರ್ಟ್ಸ್ ನೋಡೋಣ. ಎಲ್ಲ ಜೋಡಿಸಿದ್ದು ಹೋಯ್ತು. ವಾವ್, ಹೌದು, ಇದು ಅಪ್ ಟು ಸ್ನೋ ಗೋಡ್ ಅಂತೆ. ಸ್ನೋ ಥರದ್ದು, ಬಟ್ ಇದು ಚೆನ್ನಾಗಿದೆ.
ಚೆನ್ನಾಗಿದೆ.
ಫುಲ್ ಆರ್ಮ್ ಶರ್ಟ್ಸ್ ಇದು.
ಫುಲ್ ಆನ್. ಓಕೆ, ಇನ್ನು ಇದು ಸೆಪ್ಟೆಂಬರ್ ಮೇಲೆ ಹಾಕೋಬೋದು.
ಹ್ಞೂ ಕಂದ. ಇದೊಂದು ನಾರ್ಮಲ್ ಯೆಲ್ಲೋ ಕಲರ್ with ಪಾಕೆಟ್ ಇರೋದು.
ಚೆನ್ನಾಗಿದೆ, ಡೀಸೆಂಟ್ ಆಗಿದೆ.
ಆಮೇಲೆ ಇದೊಂಥರ ಗ್ರೀನ್ ಪ್ಯಾಸ್ ಒಂಥರ ಗ್ರೀನ್ ಇದು.
Best bro ever.
ಓ, ಬೆಸ್ಟ್ ಬ್ರೋ ಎವರ್ ಅಂತೆ. ಯಾರಿಗೆ? ನಿನ್ ಬೇಬಿ ಸಿಸ್ಟರ್ ಬಂದಿದ್ದಾಳಲ್ಲ ಅವನಿ ತಂಗಿ, ನಿನ್ ಕಸಿನ್ ಸಿಸ್ಟರ್ಗೆ ಅಲ್ವಾ? ಅವಳಿಗೆ ಬೆಸ್ಟ್ ಬ್ರೋ, ಬೆಸ್ಟ್ ಬ್ರೋ ಅಲ್ವಾ ನೀನು? ಸೊ ಇದೊಂದು. ಓಕೆ, ನಿಂದೆ ನಿಂದೇನೆ ನಿಂದೆ.
ನೆಕ್ಸ್ಟ್.
ಸೊ ಇದೊಂದು ಮೆರೂನ್ ಅಡ್ವೆಂಚರ್ ಸೀಕರ್ ಅಂತೆ.
ಚೆನ್ನಾಗಿದೆ.
ಆ್ಯಂಡ್ ಅದಾದಮೇಲೆ ಇದೊಂದು ಯೆಲ್ಲೋ ಕಲರ್ದು. ಇದನ್ನು ರೋರ್ ಅಂತ ಇದೆ ಇದ್ರ ಮೇಲೆ.
ಹ್ಞೂ, ಏನೋ ಒಳ್ಳೆ ಬೇಬಿ ಶಾರ್ಕ್ ಥರ ಇದೆ.
ಅದಾದಮೇಲೆ ಇದೊಂದಿದೆ ಕ್ಯಾನಡಾ ಅಂತ ಇದೆ.
ಕೆನಡಾ ಡೇಗೆ ಹಾಕ್ಬೋದು.
ಓ, ಇದು ಹಾಫ್ ಶರ್ಟ್. ಓಕೆ, ಕ್ಯಾನಡಾ ಬೇಗ ಹಾಕ್ಬೋದು, ಹೌದು, ಕ್ಯಾನಡಾ ಅಂತಿದೆ.
ಕೆನಡಾ ಡೇಗೆ ಹಾಕ್ಬೋದು.
ಸೊ ಇದಿಷ್ಟು ಈ ಒಂದು ಫುಲ್ ಟಿ ಶರ್ಟ್ಸ್. ಇದಾದಮೇಲೆ ಶಾರ್ಟ್ಸು ಇದೆ. ಸೊ ಇದೊಂದು ಶಾರ್ಟ್ಸು, ಆಮೇಲೆ ಈ ಶಾರ್ಟ್ಸು, ನಂಗೆ ಈ ಶಾರ್ಟ್ಸು ತುಂಬ ಇಷ್ಟ ಆಯಿತು.
ಎಲ್ಲ ಚೆನ್ನಾಗಿದೆ ಸಮ್ಮರ್ಗೆ.
ಇದೊಂದು ಶಾರ್ಟ್ಸು, ಆಮೇಲೆ ಇದೊಂದು ಶಾರ್ಟ್ಸು, ಎಲ್ಲ 18 to 24 ಮಂತ್ಸ್ದೇನೆ. ಆಮೇಲೆ ಇದೊಂದು ಬೀಚ್ ಥರ ಶಾರ್ಟ್ಸು, ಆಮೇಲೆ ಇದೊಂದು ಶಾರ್ಟ್ಸು.
ಆಮೇಲೆ ಇದೊಂದು ಶಾರ್ಟ್ಸು, ಎಲ್ಲನೂ ಚೆನ್ನಾಗಿದೆ. ಇದು ಬೀಚಲ್ಲಿ ಆಟ ಆಡೋಕ್ಕೂ ಆಗುತ್ತೆ ಈ ಶಾರ್ಟ್ಸು. ಸೊ ಇದಾದಮೇಲೆ ಪ್ಯಾಂಟ್ಸ್, ಇದೊಂದು ಪ್ಯಾಂಟ್ ಇದೆ, ಎಲ್ಲದಕ್ಕೂ ಸೈಡ್ ಪಾಕೆಟ್ ಇದೆ. ಪ್ಯಾಂಟ್ಸ್ ಜಾಸ್ತಿ ತಂದಿಲ್ಲ, ಒಂದು ಎರಡು ತಂದಿದೆ ಅಷ್ಟೇ. ಆಮೇಲೆ ಇದೊಂದು ಕ್ಯಾಮಫ್ಲೆಜ್ ಟೈಪ್ ಇರೋದು, ಇದೊಂದು ಪ್ಯಾಂಟ್. ಎಷ್ಟೆಲ್ಲ ಗಲಾಟೆ ಮಾಡ್ತೀಯ ಕಂದ ನೀನು, 5 ಮಿನಿಟ್ಸ್ ಸುಮ್ಮನೆ ಇರಲ್ವಲ್ಲ ಕಂದ ನೀನು.
5 ನಿಮಿಷ ಸುಮ್ಮನಿರಲ್ವಲ್ಲೋ? ಅಮ್ಮ ಮಾತಾಡಿದ್ದು ಯಾರಿಗೂ ಅರ್ಥ ಆಗಿಲ್ಲ.
ಹಾ, ಇನ್ಮೇಲೆ ನಿನ್ನ ವಿಡಿಯೋ ಮಾಡೋದೇ ಕಷ್ಟ ಮಾಡ್ತೀಯಲ್ಲ ಕಂದ. ಆಫ್ ಆಗಿದೆ ಕಂದ, ಆಫ್ ಆಗೇ ಇದೆ, ಹಾಕಲ್ಲ.
ಟಿವಿ ಆಫ್ ಆಗೇ ಇದೆ, ಹಾಕಲ್ಲ. ಟಿವಿ ಹಾಕಲ್ಲ. ಟಿವಿ ಏನಕ್ಕೆ? ಆಟ ಆಡ್ಬೇಕು ನೀನು ಗುಡ್ ಬಾಯ್ ಥರ.
ಅದಾದ್ಮೇಲೆ ಇವನ್ಗೆ ಸ್ಯಾಂಡಲ್ಸ್ ತೊಗೊಂಡ್ವಿ, ಸಮ್ಮರ್ಗೆ ಬೇಕಾಗತ್ತೆ ಅಂತ. ಅದು ಎಲ್ಲಾ ಕಡೆ ಒಂದೊಂದು ಬೇಕು, ಕಾರ್ಗೊಂದು ಬೇಕು, ಸ್ಕೂಲಲ್ಲಿ ಒಂದ್ ಬೇಕು, ಕ್ರಾಕ್ಸ್ ಒಂದ್ ಬೇಕು ಅಂತ.
ಹ್ಞೂ, ತೋರಿಸು.
ಸೊ ಇದು ಒಂದು ಆಯ್ತು, ನೀನೇ ತೋರಿಸಿ ತಗೋ. ಇದೊಂದು ತಗೊಂಡ್ವಿ. ಆ್ಯಂಡ್ ಕ್ರಾಕ್ಸ್ ಒಂದು ತಗೊಂಡ್ವಿ ನೋಡಿ, ತಗೋ ಕ್ರಾಕ್ಸ್ ಒಂದು. ಆಮೇಲೆ ಇದೊಂದು ತೊಗೊಂಡ್ವಿ, ಇದು ಮುಂದ್ಗಡೆ ಕ್ಲೋಸ್ ಇರೋದೊಂದು. ಆ್ಯಂಡ್ ಆಲ್ಸೋ ಇದು ಸಮರ್ಥನ್ ಫೇವ್ರೆಟ್, ಯಾಕೆ ಹೇಳು? ಲೈಟ್ ಬರುತ್ತೆ ಇದರಲ್ಲಿ.
ಎರಡರಲ್ಲೂ ಹಿಂಗೆ ಅನ್ನು, ಎರಡರಲ್ಲೂ ಹಿಂಗೆ ಹೊಡಿ.
ಸೊ ನೋಡ, ಇದರಲ್ಲಿ ಲೈಟ್ಸ್ ಬರುತ್ತೆ ನಡ್ಕೊಂಡು ಹೋಗ್ತಿದ್ರೆ.
ಕೈಯಲ್ಲೇ ಹಿಂಗೆ ಹೊಡಿ, ಎರಡರಲ್ಲೂ ಬರುತ್ತೆ. ಹಂಗೆ ಆಡಿ. ಎಲ್ಲಿ ಬರುತ್ತೆ ಲೈಟ್ ಕಂದ?
ಸೊ ಇದಿಷ್ಟಾದ್ಮೇಲೆ ಇನ್ನು ಬೀಚ್ಗೆ ಹೋದ್ಮೇಲೆ ನಮಗೆ ಕ್ಯಾಪ್ ಬೇಡವಾ, ಹಾಗಾಗಿ ನಾವು
ಹಾಕಿಸ್ಕೊ, ಕ್ಯಾಪ್ ಹಾಕಿಸ್ಕೊ, ಹೆಂಗಿದೆ?
ಸಮರ್ ಬೀಚ್ ಸೈಡ್ ಕ್ಯಾಪ್ ಕೂಡ ತಂದಿದ್ದೀವಿ ಸಮರ್ಥಂಗೆ. ವಾವ್,
ಕ್ಲ್ಯಾಪ್ ಮಾಡೋ,
ಕ್ಲಾಪ್ ಮಾಡು.
ಕ್ಲ್ಯಾಪ್ ಮಾಡೋ, ಕ್ಲ್ಯಾಪ್ ಮಾಡೋ.
Awesome, fun fun fun.
ಹೆಂಗೆ ಕೊಡೋದು?
Flying kiss ಹೆಂಗ್ ಕೊಡೋದು?
ತೆಗಿ ತೆಗಿ ತೆಗಿ, ಅವ್ನು ಕಿತ್ತಾಕ್ತೀಯಾನೆ.
ತಡಿ, ಹಂಗಲ್ಲ,
ಬೇಡ, ಅವ್ನಿಗೀಗ ಇಂಟ್ರೆಸ್ಟ್ ಇಲ್ಲ. ಅಯ್ಯೋ
ತೆಗೆಸ್ಕೋಬೇಕು ತಾನೆ.
ಬಾ.
ಸೊ ಇದಿಷ್ಟಾಗಿತ್ತು ಸಮರ್ಥನ್ ಶಾಪಿಂಗು. ಬಟ್ ಸಮರ್ಥನ್ ಹೆಸರು ಗ್ಯಾಪಲ್ಲೇ ನಾನು ಎರಡು ರಾಂಬರ್ಸ್ ತೊಗೊಂಡೆ. ಸೊ ಅಂದರೆ ಕಾಟನ್ ರಾಂಬರ್ಸು. ಸೊ ಇದೊಂದು ಕಲರ್ದು. ಆ್ಯಂಡ್ ಆಲ್ಸೋ ಇನ್ನೊಂದೆಲ್ಲಿ ಬಿಸಾಕ್ಬೇಕಂದ ನಂದು ತೋರ್ಸೋಕ್ಕೆ ಬಿಡಲಿಲ್ವಲ್ಲ. ಓಕೆ, ಇಲ್ಲೇ ಇದೆ. ಆ್ಯಂಡ್ ಆಲ್ಸೋ ಇದೊಂದು ರಾಂಬರ್ಸ್.
ಸೊ ಇಷ್ಟಾಗಿತ್ತು ನಮ್ಮ ಶಾಪಿಂಗು, ಭರ್ಜರಿ ಶಾಪಿಂಗು. ಎಲ್ಲ ಸಮರ್ಥಂದೆ, ನಮ್ದೇನು ಇಲ್ಲ.
ಬರೀ ನಿಮ್ಮಿಬ್ರದೇ, ನಂದೇನಂತೂ ಇಲ್ಲ.
ಸಮರ್ಥನ್ ಬಂದ್ಮೇಲೆ ನಂದು ಏನೂ ಇಲ್ಲ, ಎಲ್ಲ ಸಮರ್ಥಂದೇನೆ.
ಮುಂಚೆನೂ ನಂದಿರ್ಲಿಲ್ಲ, ಈಗಲೂ ಇಲ್ಲ.
ಈಗ ಇಬ್ರು ನಿಂದ.
ಅಯ್ಯೋ, ಸ್ಯಾಂಡ್ವಿಚ್ ಆಗ್ಬಿಟ್ಟಿನಿ. ನಿಂದೆ ಕಣ.
ನಿಂದೆ ನಿಂದೆ, ತಗೋ ತಗೋ ತಗೋ.
ಅವನದೊಂದು ಮುಟ್ಬಾರ್ದು ಅಂತ.
ಹ್ಞೂ, ಈಗೆಲ್ಲಾನು mine, no mine, no mine ಅಂತಾನೆ.
ನಿಂದೆ ಬಾ, ಸಿಟ್ ಮಾಡ್ಕೋಬೇಡ ಹೋಗಿ.
ಬಾ, ಸಿಟ್ ಮಾಡ್ಕೋಬೇಡ ಬಾ, ನಿಂದೇನೆ ಎಲ್ಲಾನು.
ಸೊ ಸಮರ್ಥಂಗೆ ಬಟ್ಟೆಗಳು ಹೇಗೆ ಸೂಟ್ ಆಗುತ್ತೆ ನೋಡೋಣ ಅಂತ ಒಂದಷ್ಟು ಟ್ರಯಲ್ ನೋಡಿದ್ವಿ. ಕೆಲವು ಬಟ್ಟೆಗಳು ಅಟ್ಲೀಸ್ಟ್ ಸೈಜ್ಗಳು ಕರೆಕ್ಟಾಗಿದೆ, ಅವನಿಗೆ ಸೂಟಬಲ್ ಆಗಿರೋದು ತಂದಿದ್ದೇವ ಅಂತ. ಸೊ ಎಲ್ಲದೂ ತುಂಬ ಕ್ಯೂಟಾಗಿ ಆ್ಯಂಡ್ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದೆ. ನೋಡೋಕೆ ನಮಗೂ ಸಖತ್ ಖುಷಿ ಆಗ್ತಿತ್ತು. ಎಲ್ಲ ಬಟ್ಟೆಗಳು ಚೆನ್ನಾಗಿದೆ ಅವನಿಗೆ.
ಸೊ ಗೈಸ್, ಇದಾಗಿತ್ತು ನಮ್ಮ ಶಾಪಿಂಗ್ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. I know ತುಂಬ ಡಿಲೇ ಆಗ್ತಿದೆ, ನೋಡ್ತಿದ್ದೀರಲ್ಲ, ಈ ಮಂಗಣ್ಣನ ಹಿಡ್ಕೊಳ್ಳೋದೇನೆ ಭಾರಿ ಕಷ್ಟ ಆಗ್ತಿದೆ. ಇದ್ರ ಮುಂದೆ ವರ್ಕ್ ಬ್ಯಾಲೆನ್ಸ್ ಮಾಡಬೇಕು, ಮನೆ, ಅಡುಗೆ ಎಲ್ಲ ಇವ್ನು ನೋಡ್ಕೊಳ್ಳೋದು, ಎಲ್ಲದ್ರ ಮಧ್ಯೆ ವಿಡಿಯೋಸ್ ನಿಜವಾಗ್ಲೂ ಮಾಡಬೇಕು ಅಂತ ತುಂಬ ಆಸೆ ಇದ್ರು ಮಾಡೋಕ್ಕೆ ಟೈಮೇ ಆಗ್ತಿಲ್ಲ. ಆ್ಯಂಡ್ ಅದನ್ನ ಎಡಿಟ್ ಮಾಡೋದು ಎಲ್ಲದಕ್ಕೂ ತುಂಬ ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟ ಆಗ್ತಿದೆ. ಆ್ಯಂಡ್ ಆಲ್ಸೋ ಫಸ್ಟ್ ಕ್ವಾರ್ಟರ್ ಆಗಿರೋದ್ರಿಂದ ಸಖತ್ತು ನಮಗೂ ಬ್ಯುಸಿ ಇದೆ, ಇಬ್ರಿಗೂ ಬ್ಯುಸಿ ಕೆಲಸ ಇರುತ್ತೆ. ಒಂದೊಂದ್ಸತಿ ವೀಕೆಂಡ್ ಕೂಡ ಕೆಲಸ ಮಾಡ್ತಾ ಇರ್ತೀವಿ, ಅಷ್ಟು ಬ್ಯುಸಿ ಇದೆ first quarter. Hopefully second quarter ಇದು ಆರಾಮಾಗ್ಬೋದು ಅಂತ ಅನ್ನಿಸ್ತೀನಿ. ಅದ್ರ ಮೇಲೆ ನೋಡಿ ಈ ಗಲಾಟೆಗಳು ಬೇರೆ. ಸೊ ಇದ್ರ ಮಧ್ಯೆ ಸಾರಿ ಡಿಲೇ ಆಗ್ತಿದೆ. ಆದಷ್ಟು ಟ್ರೈ ಮಾಡ್ತೀವಿ ವಾರದಲ್ಲಿ 2 ವಿಡಿಯೋ ಮಾಡೋದಕ್ಕೆ. ಬಾಯ್ ಬಾಯ್.
ನೋಡು.
ಇಲ್ಲ, ಅಳ್ಬೇಡ, ಸುಮ್ಮನೆ ಎಲ್ರಿಗೂ ಬಾಯ್ ಹೇಳು.
ಹಾಂ.
ಅಯ್ಯಪ್ಪ, ಅವನ ಸಮಾಧಾನ ಮಾಡೋ ಹೊತ್ತಿಗೆ ಸಾಕಾಗ್ತಿದೆ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ಎಲ್ಲರೂ ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀವಿ. ಅಲ್ಲಿ ತನಕ ನೀವೆಲ್ಲರೂ ಟೇಕ್ ಕೇರ್, ಬಾಯ್.